ನಂಗೆ ಕೈ ನೋಯ್ತೈತೆ ಜನ, ಬಿಟ್ಬಿಡು ನನ್ನ, ಬೇಡ ನಂಗೆ ಬಳೆ. ಮಲ್ಕೊಂಡಿರೋರು ಯಾರು ಬಂದು ಬಳೆ ಹಾಕ್ತಾರಾ?
ಬಳೆ ಹಾಕೋದು ಬಿಡ್ದು ಹಾಕ್ಬೇಕಾ?
ಬೇಡ ನನಗೆ, ನೋಯ್ತಾ ಇದೆ ಕೈ.
ಇನ್ನೇನು ಆಯ್ತಾರೆ
ಏನಾಯಿತು?
ಬಳೆ.
ಆಯ್ತಾ ಇಲ್ಲ, ನಿಂಗೆ ತೊಡ್ಸೋಕೆ ಬರ್ತಾ ಇಲ್ಲ. ಏನದು ಉಫ್ ಉಫ್ ಅಂತಿರೋದು?
ಏ ಮಾಡ್ಕೆ
ಆ ಏನಕ್ಕೂ ನಂಗೆ ಹಾಕೋಕ್ಕಾಗಲ್ಲ.
ನೀನು ಯಾಕೋ ತಗೋ.
ನನಗೆ ಬೇಕು ಅಂತ ನಾ ಹೇಳಿದ್ನ, ಬಳೆ ಹಾಕು ಅಂತ ನಾ ಹೇಳಿದ್ನ? ನೀನು ಯಾಕೆ ಹಾಕೋಕೆ ಬಂದೆ? ತೆಗಿ, ಹಾಕ್ತೀಯ ತೆಗಿತೀಯ? ಆ ಆ ಆ
ಸುಮ್ಮನಿರಮ್ಮ,
ನೋಯ್ತಾ ಇದಲ್ಲ, ಹೆಂಗೆ ಸುಮ್ಮನಿರೋದು?
ಇಲ್ಲಿ ಮೂಲೆ ಅದಲ್ಲ ಅದಕ್ಕೆ.
ಮೂಳೆ ಅದನ್ನ ತೆಗ್ಬಿಡೋಣ ಈಗ ಹಂಗಾರೆ. ಏನು ಮಾಡೋಣ ಮೂಳೆನ? ಮಾ ನೋಯ್ತಾ ಇದ್ ನನಗೆ.
ಚಿಕ್ಕಿ ಬಿಚ್ಚಕ
ನೀನೇ ಬಿಚ್ಚು, ನೀನಲ್ವ ಹಾಕಿದ್ದು?
ನೀನೇ ಬಿಚ್ಕೊಬಿಡು ಅಷ್ಟೇ, ನೀನೇ ಬಿಚ್ಕೊ
ನಾನೇ ಬಿಚ್ಕೊಂಬಿಡು, ಹಾಕಿದ್ ನೀನು ತಾನೇ. ಬಿಚ್ಚು. ಆ ಆ ಆ ಪಾ
ಕೊಡು.
ಏನು ಮಾಡಿದೆ? ಉಫ್ ಉಫ್ ಅಂದರೆ ಏನಾಗುತ್ತೆ?
ಬಳೆ ಸುಟ್ಕೋತಾ ಇದ್ದೀನಿ ನಾನು.
ಬಳೆ ತೊಟ್ಕೋತಾ ಇದೀಯಾ? ಎಲ್ಲೋಗ್ತೀಯಾ?
ಬಳೆ ತಗೊಂಡು ಮಾಮಿಗೆ ಹೋಯ್ತೀನಿ.
ಹ್ಞೂ, ಮಾಮಿಗೆ ಏನು ಮಾಡೋಕ್ಕೆ?
ಹ್ಞೂ ಅಮ್ಮ, ಇದು ಇದೈತದ ಹಿಂಗೆ ಹಿಂಗೆ ಇದು ಆಗಲ್ಲ.
ಬೇಡ, ಯಾವುದೂ ಆಗಲ್ಲ. ಹ್ಞೂ ಹ್ಞೂ
ದೊಡ್ಡ ಇದು
ದೊಡ್ಡದಾದರೆ ಆಗುತ್ತೆ ತಾನೇ?
ಚಿಕ್ಕದಾಗಲ್ಲ.
ಹ್ಞೂ ಹ್ಞೂ
ಇದಕ್ಕೆ ಈಗ
ಹೀಗೆ ಎಲ್ಲ ಬಳೆ ತೊಟ್ಕೊಳ್ಳೋದು? ಇಷ್ಟು ದೊಡ್ಡ ದೊಡ್ಡದು ತಗೊಳ್ಳೋದು ನಿನಗೆ ಉದ್ರೋಗಲ್ವಾ ಕೈ ನಿಂತ್ಕೊಂಡ್ರೆ?
ಬಳೆ ಬಳೆ ಬಳಿ ಬಳೆ ಬಳಿ ಬಳೆ
ಯಾವ ಕಲರ್ ಬಳೆ ಅದು? ಹಾಂ.
ಎಲ್ಲ ಆ ಕಾಯಿಗೆ ಹಾಕಲ್ಲ ನಾನು. ಹೌದು.